ಇಬ್ರು ಎರಡು ಬೆಕ್ ಬಂದು ಅಂತದ ಬೆಣ್ಣಿ ಪೆಂಟಿ ನೋಡಿ ಎರಡೂ ಬೆಕ್ಕ ಜಗಳ ಆಡಕತ್ತಿದ್ವು ಅಂತ. ಈ ಬೆಣ್ಣೆ ನಾ ತಿಂತೀನಿ, ಈ ಬೆಣ್ಣೆ ನಾ ತಿಂತೀನಿ, ಈ ಬೆಣ್ಣೆ ನಾ ತಿಂತೀನಿ ಅಂತ ಎರಡು ಜಗಳ ಆಡಕತ್ತಿದ್ವು ಅಂತ. ಆ ಜಗಳ ಆಡುವಂತಹ ಸಮಯದಲ್ಲಿ ಏನದಲ್ಲ, ಈ ಒಂದು ಮಂಗ್ಯ ಬಂತ. ಆ ಮಂಗ್ಯ ಬಂದು ಆ ಬೆಣ್ಣೆ ತಗೊಂಡು ಓಡೋಯ್ತಂತ. ಈಗ ನಮ್ಮ ಪರಿಸ್ಥಿತಿನೂ ಹಂಗೆ ಆಗ್ಲಿತೈತಿ. ಮಾನ್ಯ ಬಿಜೆಪಿ ನಾಯಕರು ಏನದಾರಲ್ಲ, ದಿನಾ ಒಂದು ಹೊಸ ಜಗಳ ಆಡಕತ್ತಾರ ನಮ್ಮ ಮುಂದೆ. ಒಂದ್ಸರಿ ಹಿಂದೂ ಮುಸ್ಲಿಂ ಜಗಳ ಹಚ್ಚೋದು, ಒಂದ್ಸರಿ ಜಾತಿ ಜಾತಿ ಜಗಳ ಹಚ್ಚೋದು, ಒಂದ್ಸರಿ ಜಿ ಅವ್ರ ಒಟ್ಟ ಏನದ ಅಂತಂದ್ರ ಬೆಣ್ಣಿ ಕತ್ಕೊಂಡು ಹೋಗೋರು ಅವ್ರಷ್ಟೇ. ನಾವು ತಿಳ್ಕೋಬೇಕು. ನಿಮ್ಮೆಲ್ಲರಿಗೂ ಒಂದು ಮಾತನ್ನು ಹೇಳಕ್ ಇಚ್ಛಾ ಪಡ್ತೇನೆ. ಮಾನ್ಯ ಪ್ರಧಾನಮಂತ್ರಿಗಳು ಮೊನ್ನೆ ಒಂದು ಭಾಷಣ ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತಂದ್ರ ನಿಮ್ ಎಲ್ಲಾ ಆಸ್ತಿ ಕಸ್ಕೋತೈತಿ, ಹೆಣ್ಮಕ್ಳ ತಾಳಿ ಸತೆ ಕಸ್ಕೊಂಡ್ಬಿಡ್ತಾರ ಅನ್ನುವಂತಹ ಮಾತನ್ನ ಅಂದರು. ಮಾನ್ಯ ಪ್ರಧಾನಮಂತ್ರಿಗೆ ನಾವೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ. ನಾವು ಹೇಳಿದ್ದೇನು ಅಂತಂದ್ರ, ಭಾರತ ದೇಶನಾಗ ಇಪ್ಪತ್ತೊಂದು ಭಾರತೀಯರು ರಾಜ್ಯದೊಳಗೆ ನೋಡ್ತಾ ಇದ್ದೀವಿ. ಸೊ ಅದಕ್ಕಾಗಿ ನಮ್ಮ ರೈತರಿಗೆ ನೀವು ಬರ ಪರಿಹಾರವನ್ನ ನೀಡ್ಬೇಕು. ಕರ್ನಾಟಕ ರಾಜ್ಯಕ್ಕೆ ಮೂವತ್ತೈದು ಸಾವಿರ ಕೋಟಿಯಷ್ಟು ಹಾನಿ ಆಗೈತಿ ಬರಗಾಲದಿಂದ. ಅದಕ್ಕಾಗಿ ನೀವು ಹದಿನೆಂಟು ಸಾವಿರದ ಒಂದು ನೂರ ಎಪ್ಪತ್ತೆರಡು ಕೋಟಿಯನ್ನ ನೀಡಬೇಕು ಅಂತಂದಾಗ ಅದೇ ಸರ್ಕಾರ ಹೇಳತ್ ನಮಗ, ನಮ್ಮ ಹತ್ರ ರೊಕ್ಕ ಇಲ್ಲ ಅಂತ. ಯಾ ಸರ್ಕಾರ ರೈತರಿಗೆ ಬರ ಪರಿಹಾರ ನೀಡಕ್ ತಮ್ಮ ಹತ್ರ ರೊಕ್ಕ ಇಲ್ಲ ಅಂತೂ, ಅದೇ ಸರ್ಕಾರ ಏನ್ ಇಪ್ಪತ್ತೊಂದು ಮಂದಿ ಅದಾರಲ್ಲ, ಭಾರತ ದೇಶದ ಎಪ್ಪತ್ತು ಕೋಟಿಗಿಂತಲೂ ಹೆಚ್ಚು ಜನರಕ್ಕಿಂತ ಜಾಸ್ತಿ ಏನ್ ಆಸ್ತಿ ಹೊಂದಾರಲ್ಲ, ಈ ಇಪ್ಪತ್ತೊಂದು ಮಂದಿ ಸಾಲ ಮನ್ನಾ ಮಾಡಿದ್ರು ಇವ್ರು. ಇವ್ರಿಗೆ ಸಾಲ ಮನ್ನಾ ಅವಶ್ಯಕತೆ ಅದನ? ಇಪ್ಪತ್ತೊಂದು ಮಂದಿ ಸಾಲ ಮನ್ನಾ ಅವಶ್ಯಕತೆ ಅದ? ಸರ್ಕಾರವನ್ನೇ ಅವ್ರು ಹದಿನೆಂಟು ತಿಂಗಳು ನಡೆಸ್ಬೋದು. ಅಂತವ್ರ ಸಾಲವನ್ನ ನಮ್ಮ ಕರ್ ಭಾರತ ದೇಶದ ಸರ್ಕಾರ, ಬಿಜೆಪಿ ಸರ್ಕಾರ ಅವ್ರು ಸಾಲ ಮನ್ನಾ ಮಾಡ ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಕೇಳಿದಾಗ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಹೇಳ್ತಾರ, ನನ್ನ ಹತ್ರ ರೊಕ್ಕ ಪ್ರಿಂಟ್ ಮಾಡೋ ಮಷೀನ್ ಇಲ್ಲ ಅಂತಂದ್ರು. ಮತ್ತೆ ಈ ಇಪ್ಪತ್ತೊಂದು ಮಂದಿ ಸಾಲ ಮನ್ನಾ ಮಾಡಾಕ ಎಲ್ಲಿದ್ ಗೊತ್ತ್ರಿ ಅದು ಹದಿನಾಲ್ಕು ಲಕ್ಷ ಕೋಟಿ. ನಾವು ಕೇಳ್ಬೇಕಲ್ಲ, ಇದು ನಿಜವಾದಂತಹ ಪ್ರಶ್ನೆ. ಇದರಿಂದ ನಮಗ್ ದಾರಿ ತಪ್ಪಿಸ್ಬೇಕು, ನಮ್ಮ ದಿನನಿತ್ಯದ ಜೀವನದಿಂದ ನಮಗ್ ದಾರಿ ತಪ್ಪಿಸ್ಬೇಕು ಅನ್ನುವಂತಹ ಉದ್ದೇಶದಿಂದ ದಿನಕ್ ದಿನಕ್ಕೆ ಅವ್ರೊಂದು ಹೊಸ ಕಥೆಯನ್ನ ಕಟ್ಲಿಕತ್ತಾರೆ. ಈಗೇನ್ ಬಿಜೆಪಿ ನಾಯಕರದಾರಲ್ಲ, ಇವರೆಲ್ಲರ ಭಾಷಣ ನೋಡ್ರಿ ನೀವು, ನಿಮಗೊಂದು ಹತಾಶೆ ಕಾಣಿಸ್ತೈತಿ. ಅವ್ರಿಗೆ ಗೊತ್ತಾಗೈತಿ, ಸಾಮಾನ್ಯ ಜನರಿಗೆ ಎಲ್ಲಾ ಗೊತ್ತಾಗೈತಿ, ಈಗ ಇನ್ನು ನಮ್ಮ ಕೈ ಯಾರು ಹಿಡಿಯೋದಿಲ್ಲ ಅಂತವ್ರಿಗೆ ಗೊತ್ತಾಗಿ ಈಗ ಜಗಳ ಹಚ್ಚಕ್ ನಿಂತಾರ.
ಈ ವಿಜಯಣ್ಣ ಅಂದ್ರಲ್ಲ, ಎಲ್ಲರ ನಡು ಜಗಳ ಹಚ್ಚೋದು ಅಷ್ಟೇ ಅವರು. ಅವರಲ್ಲಿ ನನಗೊಂದು ವಿನಂತಿ ಅದ, ತಾಕತ್ ಬಗ್ಗೆ ಅವ್ರು ಮಾತಾಡಬಾರ್ದು. ಇನ್ನು ನಾವು ತಾಕತ್ ಪ್ರದರ್ಶನ ಮಾಡಿದಂತಂದ್ರ ಅದು ಬಹಳ ದೀರ್ಘಕ್ಕೆ ಹೋಕೈತಿ, ಹೌದಿಲ್ರಿ? ನಾವು ಬರ್ತೀವಿ ಬಿಜಾಪುರಿ ಮುಂದ, ಅಂಜಬೇಡ ಅಂತ ಹೇಳ್ರಿ, ಅಲ್ಲಿ ಇರಂತ ಹೇಳ್ರಿ, ಬರ್ತೀವಿ ನಾವು, ಅದೇನ್ ಬಹಳ ದೂರ ಇಲ್ಲ. ಇನ್ನು ಅವ್ರು ಹೇಳ್ತಾರ, ಈ ಭಾರತ ದೇಶದೊಳಗ ಈ ಒಂದು ಹತ್ತು ವರ್ಷದೊಳಗ ಈ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀವು ಒಂದು ಮಾತನ್ನ ಗಮನಿಸ್ಬೇಕು. ಬರೇ ಒಂದು ಪರ್ಸೆಂಟ್ ಜನ ಭಾರತ ದೇಶದೊಳಗೆ ಎಷ್ಟು? ಒಂದೇ ಒಂದು ಪರ್ಸೆಂಟ್ ಜನ, ಒಂದು ಪರ್ಸೆಂಟ್ ಜನ ಈ ಹತ್ತು ವರ್ಷ ಒಳಗೆ ಏನ್ ಭಾರತದ ದೇಶದ ಆಸ್ತಿ ಹೆಚ್ಚಿಗೆ ಆಗೈತಲ್ಲ, ಅದ್ರ ನಲ್ವತ್ತು ಪರ್ಸೆಂಟ್ ತಗೊಂಡ್ ಹೋಗ್ಯಾರ ಇವರು. ಎಷ್ಟು? ನಲ್ವತ್ತು ಪರ್ಸೆಂಟ್ ತಗೊಂಡ್ ಹೋಗ್ಯಾರ. ಆದ್ರೆ ನೀವೆಲ್ಲ ಏನದಿರಲ್ಲ, ನೀವೆಲ್ಲ ಇಡೀ ಭಾರತ ದೇಶದ ಐವತ್ತು ಪರ್ಸೆಂಟ್ ಪ್ರಜೆಗಳಿಗೆ ಈ ಹತ್ತು ವರ್ಷದೊಳಗೆ ಏನ್ ಆಸ್ತಿ ದೇಶದೊಳಗೆ ಹೆಚ್ಚಿಗೆ ಆಗೈತಲ್ಲ, ಆ ಆಸ್ತಿಯೊಳಗೆ ನಿಮ್ಗೆ ಎಷ್ಟು ಸಿಕ್ಕೈತೆ ಗೊತ್ತೇನ್ರಿ ನಿಮಗ? ಬರೀ ಮೂರ್ ಪರ್ಸೆಂಟ್, ಬರೀ ಮೂರ್ ಪರ್ಸೆಂಟ್. ದೇಶ ಎಷ್ಟು ಆಸ್ತಿಯನ್ನ ಗಳಿಸ್ಲಿಕ್ಕತೈತಿ, ಆ ಆಸ್ತಿಯಲ್ಲಿ ಎಪ್ಪತ್ತೈದು ಕೋಟಿ ಜನರಿಗೆ ಬರೀ ಮೂರು ಪರ್ಸೆಂಟ್ ಸಿಗ್ತೈತಿ. ಆದ್ರ ದೇಶದೊಳಗಿರುವಂತಹ ಒಂದು ಲಕ್ಷದ ನಲವತ್ತು ಸಾವಿರ ಜನರಿಗೆ ನಲವತ್ತು ಪರ್ಸೆಂಟ್ ಆಸ್ತಿ ಸಿಗ್ತೈತಿ. ಇದು ಯಾವ ನ್ಯಾಯ? ಇದನ್ನ ನಾವು ಸರಿಪಡಿಸ್ಬೇಕೋ ಇಲ್ಲೋ ಅನ್ನೋದನ್ನ ಈ ಚುನಾವಣೆಯಲ್ಲಿ ನಾವು ನಿರ್ಧಾರ ಮಾಡ್ಬೇಕು. ಇಲ್ಲಿರುವಂತಹ ಎಲ್ಲಾ ನನ್ನ ಅಣ್ಣ ತಮ್ಮಂದರಿಗೆ ನಾವು ಒಂದು ಮಾತನ್ನ ಹೇಳಕ್ ಇಚ್ಛಾ ಪಡ್ತೀನಿ. ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ಭಾರತ ದೇಶದೊಳಗಿರುವಂತಹ ಪ್ರತಿಯೊಬ್ಬ ರೈತ, ಪ್ರತಿಯೊಬ್ಬ ಬಡವ, ಪ್ರತಿಯೊಬ್ಬ ಮಹಿಳೆಯರ ಪ್ರತಿಷ್ಠೆಯ ಚುನಾವಣೆ ಅಂತ ನಾವು ಈ ಚುನಾವಣೆಯನ್ನ ಎದುರಿಸೋಣ ಅಂತ ನಾನು ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಅವರು ಎಲ್ಲ ಪ್ರಧಾನಮಂತ್ರಿಗಳು ಮಾಡಿರುವಂತಹ ಸಾಲ ಐವತ್ ಮೂರು ಲಕ್ಷ ಕೋಟಿ ರೂಪಾಯಿ. ಮಾನ್ಯ ಪ್ರಧಾನಮಂತ್ರಿ ಮೋದಿ ಇವರ ಒಂದು ಅವಧಿಯ ಹತ್ತು ವರ್ಷದ ಅವಧಿಯಲ್ಲಿ ಭಾರತ ದೇಶದ ಸಾಲ ಇವತ್ತು ಒಂದು ನೂರ ಎಂಬತ್ ಮೂರು ಲಕ್ಷ ಕೋಟಿ. ಇದರರ್ಥ ಏನಂತಂದ್ರ, ಬರೇ ಒಬ್ಬ ಪ್ರಧಾನಮಂತ್ರಿ, ಭಾರತ ದೇಶದ ಒಬ್ಬ ಪ್ರಧಾನಮಂತ್ರಿ ಒಟ್ಟು ಎಲ್ಲಾ ಪ್ರಧಾನಮಂತ್ರಿಗಳಿಗೆ ನಾವು ಅವರಿಗೆ ಹೋಲಿಕೆ ಮಾಡಿದ್ವಿ ಅಂತಂದ್ರ ಮೂರು ಪಟ್ಟು ಹೆಚ್ಚಿಗೆ ಇವರು ಸಾಲ ಮಾಡ್ಯಾರ ದೇಶದ. ಹೌದಪ್ಪ, ಸಾಲ ಮಾಡ್ಯಾರ ಅಂತಂದ್ರ ನಿಮ್ಮೆಲ್ಲರ ಸಾಲ ಮನ್ನಾ ಆಗಿರ್ಬೇಕಲ್ಲ. ಹಂಗಂದ್ರ ಹಾಗೆ ಅನ್ರಿ ನೀವೆಲ್ಲ ಸಾಲ ಮನ್ನಾ? ಏ ಆಗಿರ್ಬೇಕ್ರಿ, ಪ್ರಧಾನ ಮಂತ್ರಿ ಇಷ್ಟು ಸಾಲ ತಗೊಂಡಾರ, ಮತ್ತೆ ನಿಮಗೂ ಒಂದಿಷ್ಟು ಕೊಟ್ಟಿರ್ಬೇಕಲ್ಲ ಅದ್ರೊಳಗ. ಕೊಟ್ಟಾರೇನ್ರಿ? ಇಲ್ಲ. ಹಂಗಂತಂದ್ರೆ ಡೀಸೆಲ್ ಬಿಲ್ ಎಲ್ಲ, ಡೀಸೆಲ್ ಪೆಟ್ರೋಲ್ ಎಲ್ಲ ಕಡಿಮೆ ಆಗಿರ್ಬೇಕ್ರಿ. ಕಡಿಮೆ ಆಗ್ಯಾವೇನ್ರಿ? ಇಲ್ಲ. ಏ ದಿವಸದಾನೆ ಎಲ್ಲ ಕಡಿಮೆ ಆಗಿರ್ಬೇಕ್ರಿ. ಕಡಿ ಗ್ಯಾಸ್ ಎಲ್ಲ ಕಡಿಮೆ ಆಗಿರ್ರಿ ಕಾಕು? ಇಲ್ಲ. ಮತ್ತ ಒಂದೂರ ಮೂವತ್ ಲಕ್ಷ ಕೋಟಿ ಎಲ್ಲಿ ಹೋಯ್ತದು?